Shrimati ಅಕ್ಕಯ್ಯಮ್ಮನವರಿಗೆ ಜಾತಿ ನಿಂದನೆ ಮಾಡಿ ಅವರ ಸ್ವಾಧೀನದಲ್ಲಿರುವ ಜಮೀನಿಗೆ ರಾತ್ರಿ ವೇಳೆ ಅತಿಕ್ರಮ ಅಕ್ರಮ ಪ್ರವೇಶ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ದಲಿತ ಮುಖಂಡರಾದ ಈಸ್ತೂರು ನಾರಾಯಣಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಸ್ವಾಮಿ, ನಮ್ಮ ಹೆಸರು ಈಸ್ತೂರು ನಾರಾಯಣಪ್ಪ ಅಂತ, ದಲಿತ ಮುಖಂಡರು ನಾವು. ಈಸ್ತೂರು ಗ್ರಾಮದ ಶ್ರೀಮತಿ ಅಕ್ಕಯ್ಯಮ್ಮನವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾನ್ಯ ಸರ್ಕಾರ ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ ಸಾಗುವಳಿ ಚೀಟಿ ಕೊಡ್ತಾರೆ ಸ್ವಾಮಿ. ತದನಂತರ ಖಾತೆ ಪಾಣಿ ಎಲ್ಲ ಆಗುತ್ತೆ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪೋಡಿ ಮಾಡಕ್ಕೆ ತಹಸೀಲ್ದಾರರಾದ ಇವರು ಸೋಮಶೇಖರ್ ಮತ್ತು ಎ ಡಿ ಎಲ್ ಆರ್ ಸಂತೋಷ್ ಇವರು ಬಂದು ನಮ್ಮ ಸಮ್ಮುಖ ನಮ್ಮ ಜಮೀನುಗಳಲ್ಲಿ ಅಳತೆ ಮಾಡ್ತಾರೆ. ಅಳತೆ ಮಾಡಿ ನಾ ಫೋಟೋನು ತಗೋ ತಗೊಂತಾರೆ, ನಿಯಮಾನುಸಾರ ತೆ ಅಳತೆ ಮಾಡ್ತಾರೆ. ತದನಂತರ ಬೇರೆಯವರಿಂದ ಅರವತ್ತು ಜನ ಇದ್ದಿದ್ದು ಅಲ್ಲಿ ಐದೈದು ಸಾವಿರ ರೂಪಾಯಿ ಲಂಚ ತಗೊಂತಾರೆ. ನಾ ಅದು ಪ್ರೂಫು ಇದೆ ಸ್ವಾಮಿ, ವಿಡಿಯೋ ಇದೆ. ನಮ್ಮನ್ನ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನ ಪೋಡಿ ಮಾಡ್ಲಿ ಪೋಡಿ ಮಾಡಿ ದುರಸ್ತು ಮಾಡಕ ಎರಡು ಲಕ್ಷ ಕೇಳ್ತಾರೆ ಸ್ವಾಮಿ. ತಹಸೀಲ್ದಾರರು ಸೋಮಶೇಖರ್ ಒಂದು ಲಕ್ಷ, ಎ ಡಿ ಎಲ್ ಆರ್ ಒಂದು ಲಕ್ಷ ಕೇಳ್ತಾವ್ರೆ ಸ್ವಾಮಿ. ಅಲ್ಲಿರೋಂಥ ಗುಮಾಸ್ತು ಸಂತೋಷ್ ಇಪ್ಪತ್ತು ಸಾವಿರ ಕೇಳ್ತಾನೆ, ಸರ್ವೆವರು ಇಪ್ಪತ್ತು ಸಾವಿರ ಕೇಳ್ತಾವ್ರೆ ಸ್ವಾಮಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿ ಕೊಟ್ಟಿದ್ದೀವಿ. ಇದಿನ್ನೂ ಪರಿಶೀಲನೆ ಹಂತದಲ್ಲಿದೆ. ಈಗ ನಮಗೆ ಅನ್ಯಾಯ ಆಗಿದೆ ಪರಿಶಿಷ್ಟ ಜಾತಿಯವರಿಗೆ. ಪರಿಶಿಷ್ಟ ಜಾತಿಯವರಿಗೆ ಭೂಮಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತದೆ ಸರ್ಕಾರ. ಇದನ್ನು ಗಮನಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸುಸ್ತು ಕ್ರಮ ತೆಗೆ ತಗೊಬೇಕು. ಇಲ್ಲದೇ ಇದ್ರೆ ನಾವು ಉಗ್ರ ಓಟ ಹೋರಾಟ ಮಾಡಿ ಈ ಬೆಂಗಳೂರು ಜಿಲ್ಲಾ ಗ್ರಾಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಕುಟುಂಬದವರೆಲ್ಲ ವಿಷ ಕುಡಿದು ಸಾಯ್ತೀವಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ ಸ್ವಾಮಿ.
ಸರ್, ಈಗ ಆ ಒಂದು ನೆಲ ಇದೆಯಲ್ಲ, ಆ- ಅದರ ಪರಿಸ್ಥಿತಿ ಏನಿದೆ?
ಹೌದು ಸ್ವಾಮಿ, ಅದು ಪರಿಸ್ಥಿತಿ ಬೆಳೆ ಇತ್ತು ಸ್ವಾಮಿ. ರಾತ್ರಿ ಇಪ್ಪತ್ತೊಂದನೇ ತಾರೀಕು ತಹಸೀಲ್ದಾರರು ಮತ್ತು ಎ ಡಿ ಎಲ್ ಆರ್ ಭೂಮಾಫಿಯಾಗಳನ್ನ ಕಳಿಸಿ ರಾತ್ರಿ ರಾತ್ರಿ ನಮ್ಮ ಬೌಂಡ್ರಿನಲ್ಲಿ ಜೆ ಸಿ ಬಿಗಳಲ್ಲಿ ಕಂದಕ ತೋಡಿಸಿದ್ದಾರೆ ಸ್ವಾಮಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ದೂರು ಕೊಟ್ಟಿದ್ದೀವಿ, ಡಿ ಸಿ ಅವರ ಹತ್ರ ಹೇಳಿದ್ದೀವಿ, ರೆವಿನ್ಯೂ ಮಿನಿಸ್ಟರ್ ಹತ್ರ ಹೇಳಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ. ಅವ್ರು ಈಗಾಗಲೇ ಫೋನ್ ಮಾಡ್ತಾ ಇದ್ದಾರೆ. ತಾವು ಫೋನ್ ಮಾಡಿದ್ರು ಸಹಿತ ಏನಾಗುತ್ತೋ ಗೊತ್ತಿಲ್ಲ, ಪರಿಸ್ಥಿತಿ ಏನ್ ಮಾಡ್ತಾರೋ ಗೊತ್ತಿಲ್ಲ ಸ್ವಾಮಿ.
ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸ್ವಾಮಿ, ಮಾನ್ಯ ಗೃಹ ಸಚಿವರಿಗೂ ಕೊಟ್ಟಿದ್ದೀವಿ ಸ್ವಾಮಿ.
ಯಾರ ಮೇಲೆ ಕೊಟ್ಟಿದ್ದೀರಾ ಕಂಪ್ಲೇಂಟ್?
ಕಂಪ್ಲೇಂಟ್ ತಹಸೀಲ್ದಾರ್ ಬಗ್ಗೆ ಕೊಟ್ಟಿದ್ದೀವಿ. ತಹಸೀಲ್ದಾರರು ಎ ಡಿ ಎಲ್ ಆರ್ ಇವ್ರ ಮೇಲೆ ಕೊಟ್ಟಿದ್ದೀವಿ ಸ್ವಾಮಿ. ಸೊ ತಹಸೀಲ್ದಾರ್ ಸೋಮಶೇಖರ್ ಮತ್ತು ಎ ಡಿ ಎಲ್ ಆರ್ ಸಂತೋಷ್ ಮೇಲೆ ಕಂಪ್ಲೇಂಟ್ ಮಾಡಿದ್ದೀವಿ ಸ್ವಾಮಿ.
ಏನ್ ನ್ಯಾಯ ಸಿಗ್ಬೇಕು?
ನಮಗೆ ನಮ್ಮ ಜಮೀನು ತೋರಿಸಿ, ನಮ್ಮ ಜಮೀನು ಪೋಡಿ ಆಗ್ಬೇಕು, ಅಲ್ಲಿ ಅಕ್ರ ಅತಿಕ್ರಮಣ ಪ್ರವೇಶ ಮಾಡಿರೋ ಮೇಲೆ ಹೊರದೂಡಿಸ್ಬೇಕು. ನಮ್ಮ ಜಮೀನು ನಮಗೆ ಪೋಡಿಯಾಗಿ ನಮಗೆ ನ್ಯಾಯ ರಕ್ಷಣೆ ಕೊಡ್ಬೇಕು ಸ್ವಾಮಿ.